ಬಂದಿದ್ದೇವು, ತಪ್ಪು ತಿಳ್ಕೊಬೇಡ್ರಿ ಯಾರು.
ಹೌದು.
ಎರಡು ಕಲಾವಿದರಿಗೆ ಒಂದು ನಮಗ ಪ್ರಶ್ನೆ ಆಗ್ಯದ ಡೊಳ್ಳಿ ಅಡಿಕೆ ಒಳಗ.
ಹಾಂ ಹೇಳ್ರಿ.
ಹೆಣ್ಮಕ್ಳ ಬಲ್ಲಿ ಮಾತು ಹಾಕನದ್ರಲ್ಲ, ಗಂಡಸರ ಬಲ್ಲಿ ಕೂಸು ಹಾಕನದ್ರಲ್ಲ, ಎರಡು ಕಲಾವಿದರು ಹೇಳ್ಬೇಕಂತೇಳಿ ನಮ್ಮ ಮಾತಟ್ಟಿ.
ಬರೋಬರ್. ಇದು ವಿಶ್ವ ಇದ್ದ ಅಯ್ಯ ಐವತ್ತೊಂದು ರೂಪಾಯಿ ಶ್ರೀಶೈಲ ನಿಂಬರಿಗೆ
ನಮ್ಗೆ ಗೊತ್ತಿಲ್ಲ ಅಲ್ರಿ. ಮ್ಯಾಟ್ರಿಕ್ ಕಲ್ತಾರ.
ಯಾರಿಗೆ ಕೊಟ್ರಿ?
ನಮ್ಮ ಹುಡುಗಿ ಕಲ್ತಾಳ.
ನಿಮಗ್ರಿ
ಹೆಚ್ಚು ಕಲ್ತಾರ.
ನಮಗ್ರಿ ಈಗ ಹಾಡಿದವ್ರು ನಾವಲ್ರಿ, ಹಾಡಿದವ್ರು ಅವ್ರಿ.
ಅಲ್ಲ ಆದ ಇಲ್ಲ
ಏ ಈಗ ನಿನಗೆ ಕೇಳಾಕತ್ತಾರ, ನನಗೆ ಹೇಳ್ತೀನಿ
ಈಗ ಹಾಡವ್ರು ನಾವ್ರಿ ನಾ.
ಹಾಂ ಇವ್ರಿಗೆ ಇವ್ರಿಗೆ
ಹಾ, ಹಾಡಿದವ್ರು ಅವ್ರ, ಹಾಡವ್ರು ನಾವೇನ.
ಮಾತು. ಜಗತ್ತಿ ಅನ್ನುವಂಥದ್ದೇ ವಿಶ್ವವಿದ್ಯಾಲಯ ಒಂದೇ ಇದು ಮೊದಲು. ಯಾಕ್ರಿ ಹಿಂದಾಗರ್ಸೆ ಎಲ್ಲ ಸಾಲಿಗಳ ಕಟ್ಟಿಂದ ವಿಶ್ವವಿದ್ಯಾಲಯಗಳು ಅನೇಕ ಸಾಲಿಗಳನ್ನು ವಿಶ್ವವಿದ್ಯಾಲಯ ಅಂತ ಬೋರ್ಡ್ ಹಾಕ್ಬೋದು. ಆದ್ರೆ ಮೊದಲು ಈ ವಿಶ್ವವಿದ್ಯಾಲಯ ಕರೆಕ್ಟ್ ಇತ್ತಂದ್ರೆ ತಳಗಿನ ವಿದ್ಯಾಲಯ ಕರೆಕ್ಟ್ ಇರ್ತದೆ. ಆದ್ರೆ ಇಂತಿಷ್ಟೇ ಅದಾವಂತ ಲೆಕ್ಕ ಮಾಡಿ ಹೇಳಕ್ಕೆ ಬರಂಗಿಲ್ಲ. ಕೆಲವೊಂದು ದಿನ ಕಟ್ತಿರ್ತಾರೆ, ಕೆಲವೊಂದು ಲೈಸೆನ್ಸ್ ತೊಗೊಂಡಿರ್ತಾರೆ ಅವ್ರು ವಿಶ್ವವಿದ್ಯಾಲಯ ಕಟ್ಟದಾಗ ಈಟಿ ಅದಾವ ನಾ ಏನು ಈಟ್ ಅದಾವ್ರಿ ಅಂತ ನಮ್ಗೆ ಹೇಳ್ತಾರೆ. ನಾವೇನು ಮಾಡೋದು? ನನಗೆ ತಿಳ ನಾಳೆ ತಿಳಾಟ ನಾ ಏನು
ಅಲ್ರಿ ಸರ, ನೀವು ಮಹಾರಾಷ್ಟ್ರ ಕರ್ನಾಟಕದವ್ರ.
ಕರ್ನಾಟಕದವ್ರು ನೀವು ಕರ್ನಾಟಕದಾಗ ಕೇಳಿರಿ.
ಈ ಸಾಲೋಟಗಿ ವಿಶ್ವವಿದ್ಯಾಲಯ ಮೊದಲ.
ಇಲ್ಲ, ಇದು ನೋಡ್ರಿ, ಇಲ್ಲಿ ಮೊದಲು ಇದ್ದಿರ್ಬೋದು, ಈಗ ಜಗತ್ತಿನ ಬೇಕಲ್ಲ ಅವರಾದರೂ ಅಂದ್ರೆ ಆ ಪ್ರಥಮ ಪ್ರಥಮದಲ್ಲಿ ಇಲ್ಲಿ ವಿಶ್ವವಿದ್ಯಾಲಯ ಕಟ್ಟಿರ್ಬೇಕು, ಆದಿಲ್ಲ ಅನ್ನಂಗಿಲ್ಲ.
ಹ್ಞೂ ಹ್ಞೂ ಯಾಕ್ರಪ್ಪ ಅವ್ರಿಗೆಲ್ಲ ಕೇಳ್ರಿ.
ಜಗತ್ತೇ ಇದ್ದಂಗೆ ಕಟ್ಟಕ್ಕೆ ಬರ್ತದ.
ಟೋಟಲ್ದಾಗ ಎಟ್ಟತ್ತವ್ ಕೇಳ್ತಾರ ಇವ್ರು.
ಹಾ, ಟೋಟಲ್ ಇಲ್ಲ, ಇಲ್ಲಿ ಟೋಟಲ್ ಕಟ್ಟಾರ ಅವರು.
ಟೋಟಲ್ದಾಗ ವಿಶ್ವವಿದ್ಯಾಲಯ ಎಟ್ಟದವತ್ ಕೇಳತ್ಯಾರ.
ಮೊದಲು ಎಲ್ಲಿ ಕಟ್ಟಾರ ಅಂದ್ರೆ ಅದು ಒಂದು ಬೇರೆ ಬೇರೆ ಐತಲ್ಲ ಮಾತ.
ಟೋಟಲ್ದಾಗ ವಿಶ್ವವಿದ್ಯಾಲಯ ಎಟ್ಟದವತ್ ಕೇಳ್ತೀರಿ?
ನೀವು ನನಗೇನಾರ ಟೋಟಲ್ ವಿಶ್ವವಿದ್ಯಾಲಯ ಎಷ್ಟೊತ್ತು ಕೇಳಿದೆ, ಮೊದಲು ಎಲ್ಲಿ ಕಟ್ಟಾರ ಅಂತ ಕೇಳಿದೆ ಅಟ್ಟು ನಾನು ಕೇಳೋದು.
ಟೋಟಲ್ದಾಗ ಎಷ್ಟು ಅದಾವತ್ ಕೇಳ್ತೀರಿ?
ಟೋಟಲ್ ಎಷ್ಟೊತ್ತು ಕೇಳ್ಯಾರ ಅವರು? ಟೋಟಲ್
ಟೋಟಲ್ದಾಗ ಅದ್ರ ಒಂದ್ ಸಾವಿರದ ಮೂರ್ನೂರ ಮೂವತ್ತೆಂಟು ಅದಾವ್ರಿ.
ಹಾ ಮೊದಲು ನೋಡಿ.
ಹಾ ಮಾ ಕಾಕ ಬೇಕಂದ್ರು ಲೇಖಿನೂ ಐತಿ. ಹಾ, ಮತ್ ನೀ ಅದ ಅಲ್ಲ, ನೀರೇ ಬಂದು ಹೇಳಬಾ. ಕೇಳುದ್ರಿ ಮತ್ ಹೊಳ್ಳಿ ಹೇಳಂಗ್ಲಿ ಒಪ್ಕೊಳಂಗಿಲ್ಲ ಅಂದ್ರೆ ಹೆಂಗ್ರಿ ಹಿರಿಯರ?
ಬೇಕಿರ್ಲ
ಮಾ ಅವ್ರಿಗೆ ಒಪ್ಕೊಳಂಗಿಲ್ಲ, ನಮಗೂ ಒಪ್ಕೊಳಂಗಿಲ್ಲ ಅಂದ್ರೆ ಹೆಂಗ್ರಿ?
ಕಡೆಗೆ ನೀವು ಹೇಳ್ರಿ. ಬರೀ ಹಂಗ ಕೇಳಿ ಹೋಗುದ್ರ ಕೆಲಸ ಇಲ್ಲ.
ಏ.
ಹೇಳುದ ನಮಗ ಬರುದಿಲ್ಲ, ನಮಗೆ ಎಟ್ಟು ಬರ್ತೈತೆ ಅಟ್ ಹೇಳಿ. ಅವ ಉಳ್ಕಿದ್ ನೀವು ಹೇಳ್ರಿ. ತಮ್ಮ ಡಪ್ ಹಿಡಿ ಇಳಿಸ್ತಾನ ಇದನ್ನ.
ಹಿಂಗ ಮಾಡ್ಬೇಕ, ಬಾಳ ಬೇಕ, ತಾಯಿ ಬಲ್ಲಿ ದುಡ್ಕೋಬೇಕ.
ಹೌದು ಹೌದು.
ಹಾ, ಇರ್ಲಿ ಇರ್ಲಿ ಇರ್ಲಿ, ಅದೆಲ್ಲ ಅನ್ನಂಗಿಲ್ಲಪ್ಪ.
ಹಿಂಗ ತಾಳ ಡಪ್ಪ ಸೂರ ಬಾರ್ಸಾಡ್ಬೇಕಾದ್ರ.
ಈಗ ಈಗ ಸುದ್ದಿ ಬ್ಯಾರೆ ತಂದಾರ್ರಿ.
ಹೌದವ. ಏನ್ ತಂದನ್ರಿ ಮೌಲ?
ಸ್ವತಃ ಶಾನ್ಯ ಇರ್ಲಾಕಾಗಿ
ಹ
ಹಾ
ಮತ್ತ ಬರ್ ಬುಡಕ ಡೊಗಿ ಎರ್ಕೊಂಡ್ರ ಝಳಕಲ್ಲ ಅಂತ ಹೇಳತ್ತಾರ ತಮ್ಮ.
ಹಾ ಹಾ ಏನ? ಹಾ ಹಾ ಹಾ.
ಯಾರ ಬುಡಕ ಬಂದು ಯಾರ ಡೊಗಿ ಎರ್ಕೊಲತ್ಯಾರ ನೀನ ವಿಚಾರ ಮಾಡ ಮೌಲಾಕಕ್ಕ.
ಹೌದು.
ಇವನವ್ರಲ್ಲ.
ನೀನ ಬಂದು ಡೊಗಿ ಎರ್ಕೊಲತ್ತಿದಿ ಒಳ ಕೂತ್ಕೊಂಡ, ನಿನ್ನ ಬುಡಕ ಆದ ಡೊಗಿ ಐತೇನ?
ಹೌದು. ಇಲ್ಲ.
ಶರೀರ ಒಳಗ ಬಂದು ಡೊಗಿ ಕೂತು ಎರ್ಕೊಳವ್ ನೀನ.
ಏ ಇವನ ಮೌಲಾನ ಮಶಿಮ್ನಾಳ.
ವಿಚಾರ ಮಾಡ್ರಿ ನೀವು ಹಿರಿಯರ.
ಹೌದ.
ಜಳಕ ಮಾಡೋರ್ ಬುಡಕ ಡೊಗಿ ಎರ್ಕೋಬಾರ್ದು ಅಂತ ಹೇಳತ್ತೇನೋ.
ಹ
ಪರ್ಸಿ ನಾಯಿ ಇದ್ದಂಗ ನೀನು, ಬಿಡಾಡಿ ನಾಯಿ ಇದ್ದಂಗ ಮತ್ತೊಂದು ಆತು ಮಗದೊಂದು ಆತು.
ಹ
ಇಲ್ಲಿ ಹೊಟ್ಟೆ ತುಂಬಲಿಕ್ಕ ಮತ್ತೊಂದು ಮನಿ, ಅಲ್ಲಿ ಹೊಟ್ಟೆ ತುಂಬಲಿಕ್ಕ ಮತ್ತ ಮತ್ತೊಂದು ಮನಿ, ಮತ್ತೊಂದು ಮಗದೊಂದು ಇನ್ನೊಂದು ತಂದೊಂದು, ತಿರುಗಿ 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 ಮತ್ತೊಬ್ಬರು ಬುಡಕ ಡೊಗಿ ಜಳಕ ಮಾಡವ್ ನೀವು, ನಾವಲ್ಲ.
ಹೋಗುದ. ಮತ್ತೊಂದ್ ಮನೆಗೆ ಹೋಗುದು. ಹಂಗ ತಿರುಗೋತ. ಹ ಇಲ್ಲ, ಇವನ ಗಂಡ ಹಾಡವ್.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ತಿರುಗಿ ತಿರುಗಿ ಬರ್ಬೇಕಾದ್ರ ನೀನ ಮಾಡಿದಿ ತಮ್ಮ, ನಾವು ಮಾಡವ್ರಲ್ಲ.
ಹ ಇಲ್ಲ.
ನನ್ನ ಒಳಗ ನೀ ಮೆಟ್ಟ ಹಾಕಿ ಕರೆ, ನಿನ್ನ ಅಧೀನದೊಳಗ ನಾ ಇಲ್ಲ.
ಇಲ್ಲವ.
ಮ ನೀ ಹೆಂಗ ದೊಡ್ಡ ಆಗ್ತಿ?
ಹೇ, ಎಲ್ಲಿದ ಬಗಲ ಬಚ್ಚ?
ಏ ಈಗ ಸುದ್ದಿ ಬೇರೆ ತಂದಾರ ಗಪ್ರಿ.
ಏನ್ ತಂದನ್ರಿ?
ಈಗ ಜಗದಾಗ ಎಲ್ಲಾರು ಗಂಡನ ಹೊಡಿಸ್ಯಾರತ್ರಿ.
ಹ
ಗಂಡ ಮಾತ್ರ ದೊಡ್ಡವದಾನು, ಹೆಂಡ್ತಿ ಸುಮಾರದಾಳ, ಕಿಲಿಗೆ ಬಂದತ್ರಿ ಲೆಕ್ಕ.
ಹೌದು.
ಈ ಸ್ಟೇಜಿಗೆ ಬಂದಿತ್ತನ್ರಿ?
ನಡಿಲ್ರಿ ಸಣ್ಣಂಗಿ ಹೋಗ್ಲಿ.
ನಡಿಲ್ಲ.
ಹೋಗ್ಲಿ ಸಾವಕಾಶ.
ತಂಗಿ ಗಾಡಿ
ಬಾಟಿ ಹಿಡದ ಪದ ನಿನಗ ಯಾವ ಕೊಟ್ಟಾನ ಒಪ್ಪ, ನಿನಗ ಯಾವ ಕೊಟ್ಟಾನ?
ಕೊಟ್ಟಾನ ಉಪದೇಶ, ಕೊಟ್ಟಾನ ಉಪದೇಶ. ಆ ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ದಾಸರಕ್ಕಿಂತ ಪಾಸ ಮೌಲಕ ದಾಸರ.
ಹಾಡಿಗೆ ಅಂದಾರ ದಾಸರಗೆಂತ ಬಾಸ, ದಾಸರಗೆಂತ ಬಾಸ, ಗೆಯಾಗ ಗಾಗೆಯಾಗ
ಹಾಡುದು ಅಲ್ಲಪ್ಪ ನಿನ್ನ, ಹಾಡುದ ಬಿಟ್ಟ ಹಮಾಲಿ ಮಾಡು, ಹಾಡೋದ ಬಿಟ್ಟ ಕೂಲಿ ಮಾಡುವ.
ನಿನ್ನ ಕೆಲಸ ಮಾಡುವ ದೇಶ, ಕೋಲೆ ಮಾಡುವ ದೇಶ. ಆ ಆ
ಏ ಹಾಸಿಗೆ ಕಾಣಲದ ಸಿಕ್ಕಂಗ ಎಟ್ಟ ನಡೆಸಿದೆ ದ್ಯಾಸ, ನಮ್ಮ ಮುಂದ ಎಟ್ಟ ನಡೆಸಿದ ಮೌಲ ಕಾಕ ಎಟ್ಟ ನಡೆಸಿದ.
ಅಟ್ಟನೆ ದೇವ ಎಡ್ಡನಾಡಸಿದೆ ದ್ಯಾಸ, ಎಡ್ಡನಾಡಸಿದೆ ಬ್ಯಾಸ, ನೀನು ಎಡ್ಡನಾಡಸಿದೆ ದ್ಯಾಸ.
ಆಗ ಗಾಗೆ ಆಗ ಆ
ಅಂದಿಗೆ ಹೇಸಿ ಊರಾಗದ ಕ್ಯಾಂಗಾದಿತ್ತ, ಊರಾಗಿವ ಹ್ಯಾಂಗಾದಿತ್ತ.
ಸ್ವಗಸ ಸ್ವಗಸ ಆ ಆ
ಏ ಮೂಗಿನ ವಾಸನೆ ಹುಡಗೇನ, ಮಲೆ ಹೂವಿನ ವಾಸ
ಏ ಮಲ್ಲೆ ವಾಸ ಗಮ ಗಮ ಮಲ್ಲೆ ಹೂವಿನ ವಾಸ
ಇಂಪಾದ ಮಲೆ
ಮಲ್ಲೆ ಹೂವಿನ ವಾಸ ಆಗ ಗಾಗೆ ಆಗ
ಸೀತ್ರಂಬೈರಿ ಗುರವಿನ
ಉಪದೇಶ
ಬಾಳಿಗೆರ ಕಲೆಗೆ ಬಂಗಾರ, ಬಾಳಿಗೆರ ಕಲೆಗೆ ಬಂಗಾರ.
ಕಲೆಗೆ ಬಂಗಾರ ಕಳಸ ಕಲೆಗೆ ಬಂಗಾರ ಕಳಸ ಆ ಆ
ಏ ಕಂದ ಅಪ್ಪಣ್ಣ ಹಿಂಗ ಹೇಳ ಅಡಿಯ ನುಡಿಯ ನುಡಿಗೆ ಒಮ್ಮೆ ಅಡಿಯ ನುಡಿಯ ಪದಕ ಒಮ್ಮೆ ಅಡಿಯ ನುಡಿಯ.
ಹೇಳದರ ಅಡಿಯ ನುಡಿಯ ಪ್ರಾಸ ಹಾಡಿ ಒಮ್ಮೆ ಅಡಿಯ ನುಡಿಯ ಪ್ರಾಸ ಅಡಿಯ ನುಡಿಯ ಪ್ರಾಸ ಗೆಯಾಗ ಗಾಗೆಯಾಗ ಆ ಹೊಲೆ
ಏ ಕವಿಯ ಅಪ್ಪಣ್ಣ ಹಿಂಗ ಹೇಳ
ಏ ಅಡಿಯ ನುಡಿಯ ಪ್ರಾಸ ಹಾಡಿ ಒಮ್ಮೆ ಅಡಿಯ ನುಡಿಯ ಪ್ರಾಸ ಗೆಯಾಗ ಗಾಗೆಯಾಗ ಗೆಯ ಆ
ನುಡಿಗೆ ಒಮ್ಮೆ ಅಡಿಯ ನುಡಿಯ. ಏನ್ ಹೇಳತ್ತಾರ ತಮ್ಮ?
ಹೇಳಕತ್ತಾರೆ ಅವರು.
ಬೆಂಕಿ ಮ್ಯಾಲ ಬರಿಲಕ್ಕ ಬರಂಗಿಲ್ಲ.
ಹೌದು.
ಏನೋ ಬೆಂಕಿ ಮ್ಯಾಲ ಬರಿಲಕ್ಕ ಬರಂಗಿಲ್ಲ.
ಹಾ
ಜಗದಾಗ ಬೆಂಕಿ ಅಂದ್ರ ಬಾಳ ದೊಡ್ಡದೈತಿ.
ಭಾಳ ದೊಡ್ಡದು.
ಮತ್ತ ನೀರಂದ್ರ ಗಂಡ ಐತಿ ಅಂತ ಹೇಳ್ರ ಅವ್ರು.
ಹಾ ಗಂಡ ಹತ್ರ ನೋಡ್ರಿ ನೀರ್ ಹೆಂಗ್ರಿ?
ನೀರ ಗಂಡ ಐತಿ ಅಂತ ಹೇಳಿ ಸುಮ್ಮ ಅವಲಕ್ಕ ಒಂದು ಮಾತು ವಿಚಾರ ಮಾಡೋಣ್ರಿ.
ಹಾ ಹೇಳ್ತಾನ್ರಿ. ಮಾಡ್ರಿ ಮಾಡ್ರಿ ವಿಚಾರ ಮಾಡ್ರಿ.
ನೀರ್ ಗಂಡ ಐತಿ ಅಂತ ಹೇಳಿ ಮೈಗ ಹೊಲದಾಗ ರೈತರು ಬೋರ್ ಹೊಡಿಸಿರ್ತಾರ, ನೀರ್ ಬೀಳ್ತಾವ.
ಹೌದು. ಹಾ ಹೊಡಿತಾರಲ್ರಿ. ಹೌದು ಬೀಳ್ತಾವಲ್ರಿ.
ಏನತ್ತಾರು?
ಏನಂತ ರೈತರು?
ಏ ಸಾಕ್ಷಾತ್ ಗಂಗಾವ್ ಕಾಲ್ ಮುರ್ಕೊಂಡು ಬಿದ್ದಾಳ ನಿನ್ನ ಹೊಲದಾಗ.
ಹೌದು ಭಾರಿ ಬಿದ್ದಾವ ನೀರ.
ಕಮ್ಮಗ ಐದು ಮಂದಿ ಮುತ್ತೋದ್ಯಾರ ನೀಡ ಕಮ್ಮಂತದ ಸೀರೆ ತಗೊಂಡ ಬಾ, ಹಸಿರು ಕಲರ್ ಸೀರೆ ತಂದ ಒಂದ್ ಐದು ಬಳಿ ತಗೊಂಡ ಬಂದ ಉಡಿ ತುಂಬಿ ಆ ಸೀರೆ ಉಡಿಸತ್ ಹೇಳ್ತಾರ.
ಹಾ ಹೇಳ ತಗೊಂಡ್ ಬಾ. ಹೌದು ತಗೊಂಡು ಬಂದು ತುಂಬಿ ಹೌದು ಹೇಳ್ತಾರಲ್ರಿ.
ಮ ನೀರ ಗಂಡಿತ್ತಂದ್ರ ನೀರಿಗೆ ಸೀರೆ ಯಾಕೆ ಉಡಿಸ್ತಾರು? ಏನ್ ಕಾರಣಕ್ಕ?
ದೋತ್ರ ಉಡಿಸ್ಬೇಕು ಮೂಲಕಕ್ಕ ಹಂಗ್ಯಾಕ?
ಯಾಕೆ ಹೊತ್ತು ಮುಣಿದಾಗ ಸೀರೆ ಉಡ್ಬೇಕತ್ತಿರ ಸಾಲೋಟಿಗ್ಯಾಗ?
ಹಾ ಅದೇ ಕೆಲಸ ದಿನ
ಹುಚ್ಚದನ ಹುಚ್ಚ
ಆ ನೀರ್ ಗಂಡ ಐತಿ ಅಂತ ಹೇಳ್ತಿ, ಮ ನೀರ್ ಗಂಡಿತ್ತಂದ್ರ ಸೀರೆ ಯಾಕೆ ಉಡಿಸ್ತಾರೆ?
ಹೌದು ಹೇಳ್ತಾರ್ರಿ ಬಾಯಿ ತುಂಬ. ಯಾಕೆ ಪೂಜೆ ಮಾಡ್ತಾರೆ ಸೀರೆ ಇಟ್ಟು?
ದೋತ್ರ ಉಡಿಸ್ಬೇಕಲ್ಲ,
ಅವ್ ಕಡೆ ಪ್ಯಾಂಟ್ ಪೀಸ್ ಇಡಬೇಕು.
ಅಲ್ಲೇ ನಿಡ್ತಾರೋ?
ಇಡ್ಲಾಕ ಬರುದಿಲ್ಲ ಹಂಗ.
ಇದು ಹೊರಗೆ ತಿರುಗತತ್ತಿದ, ಇದು ಒಳಗೆ ಏನು ಬಂದಾರ ಸೀರೆ ಇದನ್ನ ಮಾಡ್ತತ್ತಿದಾಗ.
ಹೌದು ಹೌದು ಹೌದು.
ಈಗ ಸುದ್ದಿ ಹೇಳತ್ತೇನ್ರಿ?
ಹಾ ತಂದನ್ರಿ ಬೇರೆ
ಬೆಂಕಿ ಅಂದ್ರ ಅದು ಗಂಡ ಐತಿ, ಬೆಂಕಿ ಯಾವ್ದಕ್ಕೂ ಹಣಿಯಂಗಿಲ್ಲತ್ತು.
ಹಣಂಗಿಲ್ಲತ್ರಿ.
ತಮ್ಮ ಬೆಂಕಿ ಹಣಿಯುವುದು ನೀರಿಗೆ ಹಣಿತೈತಿ.
ಹಾ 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 ಹೌದು ಮತ್ತ ನೀರಿಗೆ
ಬರಬರ್ಲೆ.
ಬೆಂಕಿ ಎಂತಾದ ಹತ್ತಿ ಐತಿ ಅಂದ್ರೂ ಒಂದ್ ಕೊಡ ನೀರು ಗೊಜ್ರ ಜಾಗದ ಮ್ಯಾಗ ತಂಪ ಹೊಡಿಲಾಕ ಬೇಕು.
ಹೌದು.
ಹೌದು, ಸ್ವಚ್ಛನ ರಾಡಿನೇ.
ಮ ನೀರಿಗೆ ಹೋಗಿ ನೀ ತಂಪಾಗತಿ ಅಂದ್ರೆ ನೀರ್ ಹೆಚ್ಚು ಏನ ಬೆಂಕಿ ಹೆಚ್ಚು?
ಹೌದು, ನೀನೇ ವಿಚಾರ ಮಾಡ್ರಿ.
ನೀರು ಹೆಚ್ಚಲ್ಲ,
ಯಾಕೆ ಮಾತಾಡ್ತೀರಿ ಮೌಲ ಕಾಕ?
ಗಂಗಾ ಹೆಚ್ಚ.
ಶಾನ್ಯಾರ ಶಾನ್ಯಾರ ಅನ್ನಲಿ ಶಾವಂಗಿ ಪಾನಿಗೆ ಕುಡ್ಲಾಕ ಹೋಗ್ಬೇಡ್ರಿ.
ಹೌದು ಹೌದು ಹೌದ್ರಿ.
ಶಾಣ್ಯಾರ ಶಾಣ್ಯಾರ ಅನ್ನಲಿ ಶಾವಂಗಿ ಪಾನಿಗೆ ಕುಡ್ಲಾಕತ್ತೀರಿ, ಕಿಂಗ್ ಮಾಡ್ಲಾಕ ಹೋಗ್ಬೇಡ್ರಿ ತಗದ.
ಹಾ ಹಾ, ಹಂಗೆ ಮಾಡಬೇಡ್ರಿ ತಗದ.
ಹ್ಮ್, ಹೊಟ್ಟೆ
ಮತ್ತ ನೀರಿನ ಮೇಲೆ ಯಾರೇ ಬರ್ದಿದ್ರಂದ್ರ ತೋರ್ಸತ್ ಹೇಳತ್ಯಾರ ಅವ್ರು.
ಹೇಳ್ರಿ. ಹಾ, ಅದೊಂದು ಹೇಳಲ್ರಿ.
ಸ್ವತಃ ನೀರ ನಾಲಿಗೆ ಮ್ಯಾಲ ಇಪ್ಪತ್ನಾಲ್ಕು ತಾಸು ನೀರ್ ಆಡ್ತತ್ರೆ.
ಹಾ ಹಾ, ಹೌದು, ಯಾವತ್ತು ಆಡ್ತದ್ರಿ.
ಈಗ ನಮ್ಮ ನಮ್ಮದಾಗ್ಲಿ ನಿಮ್ಮದಾಗ್ಲಿ ನಾಲಿಗೆ ಮ್ಯಾಲ ನೀರ್ ಆಡ್ತತಿ ಅನ್ನಟ್ಲೇನ ನಮ್ಮ ವಿಷಯಗಳಾಗ್ಲಿ ಭಾಷೆಗಳಾಗ್ಲಿ ಸ್ವಚ್ಛ ಸ್ಫಟನೆ ಆಗ್ತಾವ.
ಹೌದು, ಶಬ್ದ ಬರ್ತಾವ. ಹೌದು, ಮಾತಾಡಕ್ ಬರ್ತದ.
ನಾಲಿಗೆ ಮ್ಯಾಲ ನೀರ್ ಆಡಿದ್ರನ ನಾಲಿಗೆ ಒಳಗ ನಾವು ಮಾತಾಡುವಂತ ಶಬ್ದ ಸ್ಪಷ್ಟ ಕೇಳಿಸ್ತಾವ.
ಹೌದು, ಹಾ ಕೇಳ್ತದ.
ಯಾವ ಕಾಳಿದಾಸಗ ಅವರ ಮನಿ ದೇವ್ರು ಯಾವಕ್ಕಿ?
ಏನ್ ಮಾಡ್ಯಾನವ? ಯಾರು?
ಕಾಳಿಕಾದೇವಿ.
ಕಾಳ್ಕಾದೇವಿ.
ಸ್ವತಃ ಕಾಳಿದಾಸ ಮಬ್ಬಿದ್ದ.
ಹಾ ಹೌದು
ಮಬ್ಬಿದ್ದಾಗ ನಾಲಿಗೆ ಮ್ಯಾಲ ನೀರ್ ಆಡ್ತೈತಮ್ಮ, ಅದರ ಮ್ಯಾಲ ಬರದಾಳಾಕಿ.
ಹೌದು ಹೌದು ಹೌದು, ಕಾಳ್ಕಾದೇವಿ ಬರ್ತಾವಲ್ರಿ.
ಸ್ವತಃ ಕಾಳಿ ಕಾಳಿದಾಸಗ ಬರದಾಳ ನಾಲಿಗೆ ಮ್ಯಾಲ.
ಹೌದು ಹೌದು
ಮ ನಾಲಿಗೆ ಮ್ಯಾಲ ನೀರ್ ಇರ್ತೈತೆ ಏನ್ ಇಲ್ಲೋ?
ಹೌದು, ಇರ್ತದಲ್ರಿ. ಹಂಗೆ ಹಂಗ ಬರ್ದಾರ ಬರ್ದಾರ್ರಿ.
ಮ ಅದ್ರ ಮ್ಯಾಲ ಬರದಾರಿಲ್ಲ ಅವ್ರು? ಮ ನೀರಿನ ಮ್ಯಾಲ ಬರದ್ರ ತೋರ್ಸತ್ ಹೇಳಿದ್ಲೆ ನೀ.
ಹೇಳ್ತಾನಲ್ರಿ.
ಸುಳ್ಳು ಹೇಳ್ತಾನ ಅವ.
ನಾಲಿಗಿರುದ ನೀರಿನ ತ್ಯಾಕಿದ್ದಂಗ ಇರ್ತೈತಿ ಅದ.
ಹೌದು, ನೀರು ನೀರ.
ಅದ್ರಕ್ ನೀರ್ ಇದ್ದರ್ನ ಶಬ್ದ ಉಚ್ಚಾರ ಇರ್ಕ ಆಗಂಗಿಲ್ಲ.
ಹೌದು, ಹೇ ಹೇ ಸಾಧ್ಯವಿಲ್ಲ.
ಅದಕ್ಕ ಒಂದು ಮಾತು ಹೇಳತ್ತೀರಿ ಈಗ.
ಮತ್ರಿ?
ಇದೆಲ್ಲ ಬಿಟ್ಟಾರಿಪ್ಪ, ಈಗ ಸುದ್ದಿ ತಂದಾರ್ರಿ.
ಹಾ, ಹೆಂಗ್ರಿ?
ಆಕಿ ಯಾವ ಚಂದ್ರಶೇನಿ ಆಕಿ ಇದ್ದಕಿ ಗಂಡನ ಹೊಡಿಸಿದಕ್ಕಿದಾಳ.
ಹಾ ಹಾ, ಹೌದು. ಹಾ ಹಾ, ಗಂಡನ ಪ್ರಾಣ ಕೊಲ್ಲಿ ಆತ್ರಿ.
ಅಕ್ಕಿ ಹಂಗ ದೊಡ್ಡಕ್ಕಿ ಆಗತ್ತಾಳ.
ಹೌದು
ನೀವ ಹೆಂಡ್ತಿಗಳ ಕಮ್ಮಿ ಅದಿರ್ ನೀವು.
ಹೌದು. ಏ ತಮ್ಮಗಪ್ಪ.
ಜಗತ್ತಿನೊಳಗ ಗಂಡ್ರ ಬಾಳ ದೊಡ್ಡವ್ರ, ಹೆಂಡ್ರ ಒಟ್ಟ ಸುಮಾರು ಇರ್ತಾರತ್ ಹೇಳ.
ಹೌದು, ಹೇಳ್ತಾನ್ರಿ ಹೇಳ್ತಾನ್ರಿ.
ಮೌಲಕಾಕ ಕೆದರಿ ಹುಣ್ಣು ಮಾಡ್ಕೊಲಕತ್ತಿದಿ ಮೈಗಿ.
ಹಾ, ಹೌದು
ಈಗ ಹೊಳ್ಳಿ ನಾ ಮಾತಾಡ್ಲತ್ತಂದ್ರೆ ಬಿರಿ ಆಗ್ತತಿ.
ಹೌದಲ್ರಿ,
ನೀ ತಗದಿ ಅಂದ್ರ ನಾವು ಹಂಗ ಬಿಡವ್ರಲ್ಲ, ನಾವು ಒಂದು ಗಜ ನಿನ್ನ ತೊಳೆದ ಹೋಗೋರು.
ಹೇಳ್ಬೇಕಾಕದ.
ಹಾ ಬಿಟ್ಟು ಹೋಗ್ತೀಯ ಏನ್ರಿ ವಿದ್ಯಾ ಮಾತಿಗೆ ಮನುಷ್ಯ ಮಾತು ಕೊಡ್ಲಿಲ್ಲ ಆ ಥರ ಹೊಳ್ಳಿ ಮತ್ತೆ ಹೇಳಿ ಹೋಗ್ತೀಯ, ಬಿಡ್ಲಾಕ ಬರಂಗಿಲ್ಲ, ಹೇಳಬೇಕಾಗೈತಿ.
ಹೌದು. ಹೇ ಹಾ, ಹಂಗಾಕದ. ಹಾ, ಹೇಳ್ಬೇಕು ಹೇಳ್ಬೇಕ್ರಿ.
ಹೌದು
ಅಂದ್ರೆ ಏನು, ಈ ಹ್ಯಾಣ್ತಿಗಳಂದ್ರ ಅವನ ಕೈಯಾಗಿನ ಆಳಿದ್ದಂಗ, ಹ್ಯಾಂಡ್ರ ಅಂದ್ರ ಸುಮಾರು ಇದ್ದಂಗ.
ಹೆಂಗ್ರಿ? ಹಾ, ಹೌದು ಹೌದು, ಕಮ್ಮಲ್ರಿ. ಹೌದು,
ಜಗದಾಗ ಗಂಡ ಅಂದ್ರ ಮೆಟ್ಟಿಗೆ ಹಸ್ತಾನು, ಗಂಡ ದೊಡ್ಡವ.
ಭೇಟಿಗೆ ಹಚ್ತಾನು. ಹಾ ಹಾ,
ಹಂಗೇನ್ ಇರಂಗಿಲ್ರಿ ಮೌಲಕ್ಕಕ್ಕ.
ಹೌದು.
ನೀವು ತ್ರೇತಾಯುಗದಂದ್ ಹೇಳಿರಿ, ಹೊಳ್ಳಿ ದ್ವಾಪಾರದಂದ ನಾ ಹೇಳ್ತೀನಿ ಕೇಳಿ.
ಹಾ, ಹೇಳ್ರಿ.
ಹೌದು.
ಏದೋ ಹೊಲದ ಗಂಡ ಹಾಡೋರೇನೇನ
ಏನೇನ ಹೇಳತಾರ
ಈಗ ಸೌಡ ಇಲ್ಲದ ಸಾರಿ ಹೇಳುವೆ ನೆತ್ತ.
ಎಂತ ಮಂದ್ಯಾಗ
ಕೊತ್ತ ದೈವ ಎಲ್ಲ ಹೌದ ಹೌದ ಅನ್ನುವ
ಅನ್ನುವ ಹಂಗ
ಒಟ್ಟ ಗಂಡ ಬಾಳ ದೊಡ್ಡ ಮಂದಿ ನಿತ್ತ ನೀನು ನಿತ್ತ ಮಂದ್ಯಾಗ.
ಮಂದ್ಯಾಗ
ಏ ಗಂಡ ಮೆಟ್ಟಿಗೆ ಹಸ್ತಾನಂತ ಗಂಡ ದೇವ್ರ ಅದ.
ಹೌದಾ?
ಒಟ್ಟ ಗಂಡ ಬಾಳ ದೊಡ್ಡ ಮಂದಿ ಕೇಳಪ್ಪ, ನಿನ್ನ ಗಂಡನ ಸುದ್ದಿ ತಗದ ಕೊಡವೆ ನಿನ್ನ
ಈಗ ಕೈಯಾಗ ಗಾಗಿಯಾಗ ಗಾಗಿಯಾಗ
ಗಂಡ ತಮ್ಮ ಎದ್ರ ಕೇಳೋ ಹೆಂಗ ಈಗ ಮಾಡ್ಕೊಂಡ ಹೆಣ್ತಿನ ಮೆಟ್ಟಿಗೆ ಹಚ್ಚೋ ಗಂಡ ಇರಬೇಕು
ಇರ್ಬೇಕು ಈಗ.
ಅಂತವಂಗಷ್ಟ ಗಂಡ ದೊಡ್ಡವಂತರ ಭೂಮಿಯ ಮ್ಯಾಗ.
ಭೂಮಿ ತಲೆ ಮ್ಯಾಗ
ಆದ್ರ ಗಂಡನ ಲೆಕ್ಕ ತಪ್ಪೆ ಹೋಗ್ಯದ ದ್ವಾಪಾರಯುಗದ ಕೇಳಿ ದ್ವಾಪಾರಯುಗದಾಗ.
ಕೇಳ
ಏ ಕೌರವ್ರ ಪಾಂಡವ್ರ ಪಗಡಿ ಆಟ,
ಆಡುವಾಗ
ಹೌದು.
ಏನಾಯ್ತ್ರವಾ?
ಏ ಕೌರವ್ರ ಕೈಯಾಗ ಪಾಂಡವ್ರ ಸೋತ ಕೂತ್ರ, ತಮ್ಮ ಮುಕ್ತ ರತ್ನ ಎಲ್ಲ ಸೋತ್ರು ಅವ್ರ.
ಆವಾಗ ಆಗ ಗಾಗಿಯಾಗ
ರೊಕ್ಕ ರೂಪಾಯಿ ಆಸ್ತಿ ಎಲ್ಲ ಸೋತ ಕೂತ್ರ ಕೇಳಿ
ಅವಾಗ ಏನೈತ್ರಿ?
ಎಲ್ಲ ಸೋತ ತೆಳಗ ಚಂಡ ಮಾಡಿದ ಧರ್ಮ ಆವಾಗ. ಇದನ್ನ ನೋಡಿದ ದುರ್ಯೋಧನ ಅಂತನ ಧರ್ಮರಾಜ,
ರಾಜಾಗ
ಅಣ್ಣ ಐವತ್ತೊಂದ ರೂಪಾಯಿ ತನ್ನನ್ರಿ ನಾವ ಕೇಳಿ ಜೋರ ಹಾಡಾಗ.
ನಾವು ಹಾಡಾಗ ಕೇಳಿ ನಾವು ಹಾಡಾಗ
ಹೆಸರು ಹೇಳ್ರಿ. ಆ
ಏ ಶ್ರೀಮಂತ ಕಾಕ ಗಂಗಪ್ಪ ಅಂತ ಮುಂದ ಯಾಕೋ ತಿಳಿಯ
ಯಾರುಡಿಗೆ
ಸಾ ಈ ಸಾಲೋಟ್ಗಿಯ ಗ್ರಾಮದವ್ರ ಕೇಳ್ರಿ ಇದರ ಇವ್ರು ಐವತ್ತೊಂದ ರೂಪಾಯಿ ಕೊಟ್ರ.
ನಾವು ಹಾಡಾಗ ಆಗ ಗಾಗಿಯಾಗ
ದುರ್ಯೋಧನ ಕೇಳತಾನ ತೆಳಗ ಚಂಡ ಹಾಕಿ
ಹಾಗೆ ಕೋಟೆ. ಹೌದು. ಅವಾಗ ಏನೈತ್ರಿ?
ಎಲ್ಲ ಸೋತನೆಂತ ತಿಳಿದಿ ಏನೋ ನಿನ್ನ ಮನದ.
ಮರದಾಗ
ಇನ್ನೊಂದ ಬೆಲೆ ಬಾಳು ಬದಕ ಉಳ್ದೈತಿ ನಿನ್ನ ಮನಿಯಾಗ.
ನಿನ್ನ ಮನೆಯಾಗ
ಆಗ ಧರ್ಮರಾಜ ಹೊಳ್ಳಿ ಕೇಳ್ತಾನ ದುರ್ಯೋ
ನನಗ ಕೇಳು ದುರ್ಯೋಧನಗ.
ಏ ಇದ್ದದ ಎಲ್ಲ ಕೊಟ್ಟ ನೀ ಇನ್ನ ಬಾಕಿ ಏನು ಉಳದೆ?
ಕೊಡದೆ ಇಲ್ಲ.
ಹೌದು.
ಆಗ ದುರ್ಯೋಧನ ಹೇಳ್ತಾನಪ್ಪ ಕೇಳಿ, ನಿನ್ನ ಹೆಂಡತಿ ದ್ರೌಪದ ದೇವಿ ಅದಾಳ.
ಆವಾಗ ನಿನ್ನ ಮನೆಯಾಗ ಆಗ ಗಾಗೆ ಆಗ.
ಏನ್ ಹೇಳ್ಯಾರಿ?
ಏನಂದ್ರವ?
ಏ ಮಾಡ್ಕೊಂಡ ಹೆಂಡ್ತಿನ ಮೆಟ್ಟಿಗಚ್ಚವನ ಗಂಡ.
ಹೌದ.
ಆ ಗಂಡನ ದೇವರ, ಗಂಡನೇ ಗುರು, ಗಂಡನೇ ಪರಮ ಕೈಲಾಸ.
ಕೈಲಾಸ.
ಒಪ್ಕೊಂಡು ಇಲ್ಲ ಅಂದಿಲ್ಲ.
ಹೌದ್ರಿ.
ಈಗ ಸ್ವತಃ ನೀನ ಹೇಳಿದೆ ಗಂಡ ದೊಡ್ಡವ ಅಂತ ಹೇಳಿ.
ಹ ಅಂತ ಹೇಳಿದ್ರಲ್ಲ.
ಅವ ಹೆಂಗಿರ್ಬೇಕು?
ಹೆಂಗಿರ್ಬೇಕು ಗಂಡ?
ಯಾವ್ರೇ ಪರಪುರುಷ ಜರ್ ಕರ್ ತನ್ನ ಮಾಡ್ಕೊಂಡ ಹೆಂಡ್ತಿನ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಕಾಮದೃಷ್ಟಿಯಿಂದ ಬೆನ್ನ ಹತ್ತಿದ್ದಂದ್ರ, ಆಕಿನ ಚುಡಾಸ್ತಿದ್ದಂದ್ರ, ಯಾಕೋ ಮಗನ ಅಂತ ಹೇಳಿ ಒಂದು ಹುಚ್ಚ ಗಂಡ ಅಂತ ಹುಚ್ಚ ಗಂಡ ಯಾವ್ರೇ ಚಲೋ ಅಂತ ಹಾದಂದ್ರ ಮನಿ ಮುಂದೆ ಯಾಕೋ ಮಗನ ಬಾಳ ಹಾದ್ಯಾಡ್ಲತ್ತಿ ಅಂತ ಕೇಳ್ತತಿ.
ಹ ಏನ್ ಮಾಡ್ಬೇಕ್ರಿ? ಹೌದ್ರಿ. ಹೌದವ. ಹ ಏನ್ ಮಾಡ್ತಾನ್ರಿ?
ಹೌದು.
ಕೇಳ್ತಾನು.
ಹುಚ್ಚ ಗಂಡ.
ಹೌದ್.
ಇದು ಶಾನ್ಯ ಗಂಡ ಬಂದೈತಿರ್ಲ ಇಂದ
ಹಾ ಹಾ
ಮಸಬಾಳ ಮೂಲ ಬಂದಾರಲ್ಲ.
ಕುಸ್ತಿ ಪೈಲ್ವಾನ, ಇದು ಗಡಿ ಕಡಪಟ್ಟಿ ಪೈಲ್ವಾನ ಆಗೇನ್ರಿ.
ಹಾ, ಹೊಟ್ಟೆ ಡುಮ್ಮ ಕೈ ಕಾಲು ಸಣ್ಣ.
ಅದಕ್ಕ ಅವರೆಲ್ಲ ಹತ್ಯಾರ ಗಂಡ ಬಹಳ ದೊಡ್ಡವ.
ಹ ಏನಂತ? ಹೌದ್.
ಸ್ವತಃ ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರೊಳಗ ದುರ್ಯೋಧನ, ಪಾಂಡವರೊಳಗ ಧರ್ಮರಾಜ.
ಹೌದ್ರಿ. ಹೌದವ.
ಇದರ ಬದ್ರ ಕೂತ ಪಗಡಿ ಆಟ ಆಡ್ತಿದ್ರು.
ಹೌದ್ರಿ.
ದುರ್ಯೋಧನನ ಕೈಯಾಗ ಎಲ್ಲ ಸೋತ, ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ರಾಜ್ಯ ಎಲ್ಲ ಸೋತ, ಎಲ್ಲ ಸೋತ.
ಸೋತ್ರಲ್ಲ. ಹೌದ್ರಿ.
ತೆಳಗ ಚೆಂಡ ಹಾಕಿದಾಗ ದುರ್ಯೋಧನ ಅಂತಾನ, ಎಲ್ಲ ಸೋತನೆತ್ತ ತೆಳಗ ಚೆಂಡ ಹಾಕಿ ಇನ್ನ ಒಂದು ಬದುಕುಳ್ದೈತಿ ಮನ್ಯಾಗ.
ಏನಂತ? ಹ ಐತ್ರಲ್ಲ. ಉಳ್ದ ಯಾವ್ದ್ರಿ?
ಯಾವುದು? ನಿನ್ನ ಹೆಂಡ್ತಿದಾಳ ದ್ರೌಪದ,
ಹೌದು.
ಹೌದ್ರಿ.
ತಂದ ಹಚ್ಚಕಿನ ಪಗಡಿ ಆಟದಾಗ ಅಂದ.
ನೋಡ್ದಾಗದ.
ಏ ಯಾಕೋ ಮಗನ, ನನ್ನ ಹೆಂಡ್ತಿನ ಯಾಕೆ ಕೇಳ್ತೀವೋ?
ಯಾಕೆ ನನ್ನ ಹೆಂಡತಿ ಯಾಕ ಅನ್ಬೇಕಾಗಿತ್ತು.
ನನ್ನ ಜೀವ ಕೊಡ್ತಾನೆ ಕರಿ, ನನ್ನ ಹೆಂಡ್ತಿನ ಕೊಡಂಗಿಲ್ಲ ಅನ್ಬೇಕು.
ಖರೆ ಅನ್ಬೇ.
ನೇಟುಳ ಗಂಡಿದ್ದಿ.
ಹಾ, ಗಟುಳವಿದ್ಯಲ್ಲ ನೀನು.
ಮೌಲ ಅನ್ಬೇಕಲ್ಲ.
ಇವ್ರ ದಗದ್ ಹೆಂಗ್ರಿ?
ಹೆಂಗ್ರಿ?
ತಮ್ಮ ಹೊಲ ಮಂದಿಗೆ ಹರಗಲ ಕುಡುದು, ಮಂದಿ ಹೊಲಕ್ಕೆ ನೇಗಲ ಹಚ್ಕೊಂಡು ಇವ್ರು ಹೇಳೋದು.
ಹಾ ಹಾ
ಬರಬರಿ.
ಯಾರ ಹೊಲದಾಗ್ರೆ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸ್ಬೇಡ ಕಾಕ.
ಮೌಲ
ಹಂಗಲ್ಲ.
ಮೊದಲ ನಿನ್ನ ಅಗಲಾಗ ಕತ್ತಿ ಬಿದ್ದದ ನೀ ನೋಡ್ಕೋ, ಮಂದಿ ಆಗಲ ನೊಣ ಹಿಂದಾಗಡೆ ತೆಗಿಯಕ್ಕೆ.
ನೋಡ್ಕೊ.
ತೆಗಿಯಕತ್ತಿ ತೆಗಿಯಕತ್ತಿ.
ಆ ಸ್ವತಃ ಮಾಡ್ಕೊಂಡ ಹೇಳ್ತೀನಿ.
ಹಾ ಹೌದು.
ಐದು ಮಂದಿ ಗಂಡ್ರಿದ್ರಿ, ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಯಾರ್ಯಾರ್ರಿ? ಹಾ ಧರ್ಮ. ಹೌದು ಹೌದು.
ಏ ಅದ್ಯಾಕಾದಿತ್ತು ಅಣ್ಣ, ನಮ್ಮ ಜೀವ ಕುಡುನು ಖರೆ, ನಮ್ಮ ಹೆಂಡ್ತಿನ ಹೋದವನ ಕಡೆಯ ಕೈಯಾಗ ಕುಡುದು ಬ್ಯಾಡ.
ಹಾ ಹಾ ಬ್ಯಾಡ ಅನ್ಬೇಕಾಗಿತ್ತು.
ಸಂದಿಗೆ ಸಾವಿರ ಬನ ಬಲ ಆನಿ ಬಲವುಳ್ಳ ಭೀಮ ಇದ್ದ.
ಭೀಮಿದ್ದ ಭೀಮಿದ್ದ.
ಬರೇ ಹೆಬ್ಬಟ್ಲೆ ತುಳಿದ್ರ ದುರ್ಯೋಧನನ ಪಾತಾಳ ಕಾಣಿಸ್ತಿದ್ದ.
ಹೌದು ಹೌದು, ಖರೆ ಅದಲ್ಲ.
ಆದ್ರ ಕೆಲಸ ಆಗಲಿಲ್ರಿ.
ಆಗಲಿಲ್ಲ ಆಗಲಿಲ್ಲ.
ಇವ್ಯಾನಂದ ಭೀಮ ಮತ್ತು ನಕುಲ ಸಹದೇವ ಅಣ್ಣ, ದ್ರೌಪದನ ಹೋದ ಪಗಡಿ ಆಟಕ್ಕೆ ಹಚ್ಚಿ ಜೋರ್ಕರ್ ನಾವು ಗೆದ್ದೀವಂದ್ರ ಇದ್ದದೆಲ್ಲ ಆಸ್ತಿ ಹೊಳ್ಳಿ ಕೊಡ್ತನಂದ ನಾವು ನಮಗ ಓದ್ ಹಚ್ಚುನು ಒಂದ್ ಗಳಿಗೆ ಅದಕ್ಕೇನಾಗ್ತತಿ ಅಂದ್ರೆ ಹೆಂಗ ಒಂದ್ ಗಳಿಗೆ ಕಿನ್ನ ತಗೋರಿ ಖರೆ ನಮ್ಮನ್ನ ಡಿಲ್ಲ ಬಿಡ್ರಿ.
ಏನಂತಾರೆ? ಹಾ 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 ಎಲ್ಲ ಬರ್ತದ, ಹಾ ಅಂದಾನ ಅಂದಾನ ಹಚ್ಚು. ಹಾ ಹೋಗಲಾರ. ಹೆಂಗ ನನಗೆ ಬಿಡ್ರಿ ಈ ಕಂಪನಿ.
ಅನು ಕಂಪನಿ ಇದೆ.
ಕಿಂತ ಗಾಂಡಿ ಇದ್ಯಾ ನೀವು ಮಾರಿಗೆ ಬೆಂಕಿ ಹಚ್ಚುದು
ಬೆಂಕಿ ಹಚ್ಚ್ರಿ, ಮಾತಾಡಿ ಉರಿ ಹಚ್ಚ್ರಿ, ಡಬ್ ಹಾಕಿ.
ಡಬ್ ಹಾಕಿ.
ಹಾ
ಇಲ್ಲ ನಾ ಇದನ್ನ ತೆಗಿಬಾರ್ದತ್ ಬಿಟ್ಟಿನ್ರೆ. ಮತ್ತೆ ನಾವ್ ಒಟ್ಟ ಏನು ಅಂದಿದ್ದಿಲ್ಲ ಕಾಕಾಗ.
ಇಲ್ಲ ಇಲ್ಲ.
ನಾವ್ ಯಾವಾಗ ಇಂಥದೆಲ್ಲ ಮಾತಾಡ್ಲಾಕತ್ತ
ಹೌದ್,
ಹಾ
ನಮಗ್ ಬಿಡ್ಲಾಕ ಬರ್ಲಿಲ್ಲ, ಒಳಗೆ ತೆಗಿಬೇಕಾಗಿ.
ಖರೆ ಐತ್ರಲ್ಲ.
ಹೌದು.
ಸ್ವತಃ ದುರ್ಯೋಧನನ ತಮ್ಮ ದುಶ್ಯಾಸನ
ಹಾ,
ಹೌದು.
ಹೌದ್ರಿ,
ಕೂಡಿದಂತ ಸಭಾದೊಳಗ ದ್ರೌಪದನ ಸೀರಿ ಸೆಳೆಯುವಾಗ ಐದು ಮಂದಿ ಇದ್ರಿ ತೆಳಗ ಚೆಂಡ್ ಹಾಕಿ ಕೂತ್ರಿ ಖರೆ.
ಹೌದ್ ಹೌದಿವ. ಹಾ,
ಐದು ಮಂದಿ ಮುಂದೆ ಬಿದ್ದ ಹ್ಯಾಣ್ತಿ ಡಬ್ಬ ಬಿದ್ದಳತಿತ್ತ.
ಹೌದ್ರಿ,
ಬರ್ರಿ ನಾನು ಒಬ್ಬರೇ ಕಾದ ಮಾನ ಪಾನ ಕಾದ ಕಾಪಾಡ್ರಿ ಅಂದಾಗ ಒಬ್ಬರು ಎದ್ದು ಬರ್ಲಿಲ್ಲ.
ಬರ್ರಿ ಅಂದಾಗ ಬರ್ಲಿಲ್ಲ ಬರ್ಲಿಲ್ಲ.
ಮೌಲ ಕಾಕ ಅವಾಗ ಇಲ್ಲಿ ತೊಗರಿ ಕೊಯ್ಲಕ್ ಹೋಗಿದ್ದೇನ,
ಗೆಣಸ್ ಗೆಣಸ್ ಕಿತ್ಲಾಕ ಹೋಗ್ಯಾನ.
ಏನ ಗೆಣ ಸರಿಲಕ್ ಹೋಗಿದ್ಯೋ?
ಹಾ, ಕಿತ್ತಲಾಕ.
ಏ ಮಕ್ಕಳ್ರೆ, ನಾನು ಹೆಂಡತಿ ಸೀರೆ ಜಗತ್ತೀವೋ ಮಗನ ತಿಳಿ ಗಂಡ ಕಚ್ಚಿ ಕೈಯಾಗ ಹಿಡಿದು ಹೋಗ್ಬೇಕು.
ಹಾ, ಏ ಬರ್ಬೇಕಲ್ಲ,
ಅವ ಯಾಕೆ ಹೋಗಿಲ್ಲ ಗೊತ್ತೇನು?
ಯಾಕೆವ
ಆಕೆ ನಟ ಜಗಲತ್ತೇನ ಆಕಿನ ಎಲ್ರಿ ಕೇಳಿ ಅಂದ್ರ ನನ್ನ ಜಗಿಗೆ ಏನತ್ ಇವ್ ಕೆಳಗ ಕೂತಾನಿಲ್ಲಿ.
ಹಾ ಹಾ
ಅಜ್ಜಡ್ದು ನೋಟ.
ಸೋಮ ಅವ ಅನ್ನಬಾರದ ನಾವ ಆದ್ರೂ ಮಾತಿಗೆ ತಂದಿಟ್ರೆ ಅನ್ಬೇಕಾಗ್ಯದ.
ಹೌದು ಹೌದು, ವಿಷಯ ಹೌದಲ್ಲ.
ಮತ್ತು ಇದು ದ್ರೌಪದನ ಸುದ್ದಿ ಅತ್ತಮ್ಮ.
ಮತ್ತೆ ಯಾರ್ರಿ?
ಇನ್ನ ಹೆಂಡತಿ ಮೆಟ್ಟಿಗೆ ಹಚ್ಚಿಲ್ಲತ್ ಯಾರನೋ ಭಾಳ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿ ನೀನು.
ಹಾ ಹಾ ಹಚ್ಚೇಲತ್ರಿ ಒಟ್ಟ. ಅದೇನು ಗೊತ್ತಾರ ಅವನಿಗೆ?
ಈಗ ಹೇಳ್ತಾನೆ ಕೇಳ.
ಹೋಲ್ರಿ.